ಎಲ್ಲರಿಗೂ ನಮಸ್ಕಾರ. ಈ ದಿನದ hakkiyaBalaga ಕಾರ್ಯಕ್ರಮಕ್ಕೆ ಎಲ್ಲರಿಗೂ ರಜೆಯ ಮಜಾ ಇಂದಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಖ ಹೊತ್ತಿಗೆಯ ಪ್ರಮುಖ ಗುಂಪಾದ Kala Chavadiಯ ಮಕ್ಕಳು ನಡೆಸ್ಕೊಡ್ತಾರೆ. ಮಕ್ಕಳೇ, ಪರೀಕ್ಷೆ ಮುಗೀತು, ಫಲಿತಾಂಶನೂ ಬಂತು, ಒಳ್ಳೆಯ ಅಂಕಗಳನ್ನು ಪಡೆದು ಖುಷಿಯಲ್ಲಿರುವ ನೀವು ಬೇಸಿಗೆ ರಜೆಯನ್ನು ಹೇಗೆ ಕಳೀತೀರಿ? ಹೊರಗೆ ಹೋಗೋಣ ಅಂದರೆ ಸುಡೋ ಬಿಸಿಲು, ಬೇರೆ ಊರಿಗೆ ಹೋಗೋಣ ಅಂದರೆ ಅಪ್ಪ ಅಮ್ಮನಿಗೆ ರಜೆ ಸಮಸ್ಯೆ, ಶಿಬಿರಗಳಿಗೆ ಸೇರೋಣ ಅಂದರೆ ಮತ್ತದೇ ಶಾಲೆಯ ವಾತಾವರಣ, ಇನ್ನು ಮೊಬೈಲ್ ಹಿಟ್ಕೊಂಡ್ರೆ ಅಜ್ಜಿ ತಾತ ಕಣ್ಣು ಹಾಳಾಗತ್ತೆ ಅಂತ ಬೈತಾರೆ, ಹೊರಗಡೆ ಆಟ ಆಡೋಣ ಅಂದರೆ ಜಾಗನೇ ಇಲ್ಲ. ಹ್ಞೂ ಇಷ್ಟೆಲ್ಲ ಸಮಸ್ಯೆ ಈಗಿನ ಮಕ್ಕಳಿಗೆ. ಈ ಕಾರ್ಯಕ್ರಮವನ್ನು ಕೇಳ್ತಾ ಇರೋ ಮಕ್ಕಳೇ, ನಿಮಗೂ ಇದೇ ಸಮಸ್ಯೆನಾ? ಯೋಚಿಸಬೇಡಿ. ನಮ್ಮ ಈ Kala Chavadiಯ ಮಕ್ಕಳು ಇಲ್ಲಿ ಸೇರಿಬಿಟ್ಟಿದ್ದಾರೆ. ಅವರು ಹೇಗೆ ತಮ್ಮ ಸಮಯವನ್ನು ಕಳೀತಾರೆ ಅಂತ ತಿಳಿಸ್ಕೊಡ್ತಾರೆ, ನೀವೇ ಕೇಳಿ.
ಓ, ಎಲ್ಲರೂ ಆಗಲೇ ಸೇರ್ಬಿಟ್ಟಿದ್ದೀರಾ? ನಾನೇ ತಡವಾಗಿ ಬಂದೆ ಅಲ್ವಾ? ಎಲ್ರಿಗೂ ಹಾಯ್ ಕಣ್ರೆ, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಸನ್ನಿಧಿ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀನ್ ಹೇಗಿದ್ಯಾ?
ನಾನು ಆರಾಮ್ ಕಣೆ ಸಾನ್ವಿ. ಅಬ್ಬಾ, ಹೊರಗಡೆ ತುಂಬ ಬಿಸಿಲು, ಹೊರಗಡೆ ಎಲ್ಲೂ ಹೋಗೋದೇ ಬೇಡ, ಮನೆಯಲ್ಲೇ ಇರೋಣ ಅನ್ಸುತ್ತೆ ಅಲ್ವೇನೆ?
ಹೌದು ಕಣೆ ಸನ್ನಿಧಿ, ಆದ್ರೆ ಈಗ ನಾವೆಲ್ಲ ಸೇರಿ ಹೊರಗೆಲ್ಲಾದ್ರೂ ಹೋಗೋಣ ಅಂತ ಅನ್ಕೊಂಡ್ವಿ ಅಲ್ವಾ?
ಏ, ಹೊರಗೆ ಬೇಡ ಅಮ್ಮ, ಮನೇಲೇ ಏನಾದರೂ ಆಟ ಆಡೋಣ.
ಏನು ಆಟ ಆಡೋದು? ನನಗೆ ಕೇರಮ್ಮು ಚೆಸ್ ಎಲ್ಲ ಆಡೋಕ್ಕೆ ಬರಲ್ಲಮ್ಮ.
ಒಂದು ಕೆಲಸ ಮಾಡೋಣವಾ, ಒಬ್ಬೊಬ್ಬರಾಗೆ ಕತೆಗಳನ್ನ ಹೇಳೋಣವಾ?
ಏ ಹೋಗೆ ಐಕ್ಯ, ಬೋರ್ ಆಗತ್ತೆ. ಕಥೆ ಕೇಳ್ತಾ ಕೇಳ್ತಾ ನಿದ್ದೆನೇ ಬಂದ್ಬಿಡತ್ತೆ.
ಅಂತ್ಯಾಕ್ಷರಿ ಆಡೋಣವಾ?
ಯಾವ ಅಂತ್ಯಾಕ್ಷರಿ? ಚಿತ್ರಗೀತೆನಾ, ಭಾವಗೀತೆನಾ ಅಥವಾ ಎಲ್ಲ ಥರದ ಹಾಡುಗಳದ್ದ? ನಾನ್ ರೆಡಿನಮ್ಮ.
ನನಗೆ ಚಿತ್ರಗೀತೆ ಅಷ್ಟು ಗೊತ್ತಿಲ್ಲ ಅಮ್ಮ, ನನಗೆ ಗೊತ್ತಿರೋದೇ ಹೆಚ್ಚು ದಾಸರ ಪದಗಳು.
ಅಯ್ಯೋ, ಒಬ್ಬೊಬ್ರು ಒಂದೊಂದು ಹೇಳ್ತೀರಮ್ಮ, ಬೇಗ ಏನಾದರೂ ಡಿಸೈಡ್ ಮಾಡಿ.
ಹೌದು, ಇದರಲ್ಲೇ ಕಾಲ ಕಳೀತಾ ಇದ್ದೀವಿ. ಹೀಗೆ ಮಾತಾಡ್ತಾ ಇದ್ರೆ ಸಮಯ ಆಗೋಗತ್ತೆ.
ಏ, ಒಂದು ಯೋಚನೆ ಬಂತು. ನಮ್ಮ Kala Chavadiಲಿ ಎಲ್ಲರೂ ಎಷ್ಟೊಂದು ಹಾಡುಗಳನ್ನು ಹಾಡ್ತಾ ಇರ್ತಾರೆ ಅಲ್ವಾ? ಸಂಗೀತದ ಎಲ್ಲ ಪ್ರಕಾರದ ಗೀತೆಗಳನ್ನು ಹಾಡ್ತಾ ಇರ್ತಾರೆ. ನಾವು ದಿನ ಕೇಳ್ತಾ ಇರ್ತೀವಿ, ಕಲಿತೀವಿ ಸಹ ಅಲ್ವಾ? ಅದನ್ನೇ ಇಲ್ಲಿ ಥೀಮ್ ಆಗಿ ಇಟ್ಕೊಂಡು ಯಾರಿಗೆ ಯಾವ ಪ್ರಕಾರದ ಹಾಡು ಇಷ್ಟ ಅಂತ ಹೇಳ್ತಾ ಅದೇ ಪ್ರಕಾರದ ಹಾಡನ್ನು ಎಲ್ಲರೂ ಸೇರಿ ಹಾಡೋಣ್ವಾ? ಏನಂತೀರಾ ಗೆಳತಿಯರೇ?
ಸೂಪರ್ ಐಡಿಯಾ ಸುರಭಿ. ಇನ್ನು ತಡ ಮಾಡೋದೇ ಬೇಡ, ಶುರು ಮಾಡೇ ಬಿಡೋಣ. ಎಲ್ರಿಗೂ ಈ ಆಟ ಓಕೆನಾ?
ಓಕೆ.
ಯಾವುದೇ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ಮೊದಲು ಗಣೇಶನ ಹಾಡನ್ನು ಹಾಡಿ ಆರಂಭಿಸಬೇಕಂತೆ. ಹೇಗಿದ್ರೂ ನಾವೆಲ್ಲ ಸಂಗೀತ ಕಲಿತಿದ್ದೀವಿ. ದಾಸಶ್ರೇಷ್ಠರಾದ ಶ್ರೀ ಪುರಂದರದಾಸರು ರಚಿಸಿರುವ ಪಿಳ್ಳಾರಿ ಗೀತೆಯನ್ನು ಹಾಡೋಣ್ವಾ? ನನಗೆ ಶಾಸ್ತ್ರೀಯ ಸಂಗೀತ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಗೀತೆ ಅಂದರೆ ತುಂಬ ಇಷ್ಟ.
ಶ್ರೀ ಗಣನಾಥ ಸಿಂಧೂರವರ್ಣ ಕರುಣ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೂತ ಲಂಬೋದರ ಲಕುಮಿಕರ ಸಿದ್ಧಚಾರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ ಸಕಲ ವಿದ್ಯಾ ಆದಿಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೂತ ಲಂಬೋದರ ಲಕುಮಿಕರ.
ಶುಭಾರಂಭ ಆಯಿತು ಅಲ್ವಾ? ಈಗ ಮುಂದೆ ಯಾರು ಹೇಳ್ತೀರಿ? ಓ, ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಸರಿ, ಹಾಗಾದರೆ ನಾನೇ ಹೇಳ್ಬಿಡ್ತೀನಿ. ನನಗೆ ದಾಸರ ಪದಗಳೆಂದರೆ ತುಂಬ ಇಷ್ಟ. ಅದರಲ್ಲೂ ಪುಟ್ಟ ಕೃಷ್ಣನ ಬಗ್ಗೆ ಬರೆದಿರೋ ಕೃತಿಗಳೆಂದರೆ ಬಲೂ ಇಷ್ಟ. ಗೆಳತಿಯರೇ, ನಾವೆಲ್ಲ ಒಂದು ವೇದಿಕೆಯಲ್ಲಿ ಪ್ರಸನ್ನ ವೆಂಕಟದಾಸರು ರಚಿಸಿರೋ ಒಂದು ಕೃತಿಯನ್ನು ಹಾಡಿದ್ವಿ, ನೆನಪಿದ್ಯಾ? ಅದನ್ನು ಹಾಡೋಣ್ವಾ?
ಅಮ್ಮ ಬಾರೋ ರಂಗಮ್ಮ ಬಾರೋ ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ. ಅಮ್ಮ ಬಾರೋ ರಂಗಮ್ಮ ಬಾರೋ ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ. ಅಯ್ಯ ಬಾರೋ ಅಜನಯ್ಯ ಬಾರೋ ಚಿನುಮಯ್ಯ ಬಾರೋ ಬೆಣ್ಣೆಗಯ್ಯ ಬಾರೋ. ಅಯ್ಯ ಬಾರೋ ಅಜನಯ್ಯ ಬಾರೋ ಚಿನುಮಯ್ಯ ಬಾರೋ ಬೆಣ್ಣೆಗಯ್ಯ ಬಾರೋ. ಕಂದ ಬಾರೋ ಪೂರ್ಣಾನಂದ ಬಾರೋ ಸುರವಂದ್ಯ ಬಾರೋ ಬಾಲ್ಮುಕುಂದ ಬಾರೋ. ಕಂದ ಬಾರೋ ಪೂರ್ಣಾನಂದ ಬಾರೋ ಸುರವಂದ್ಯ ಬಾರೋ ಬಾಲ್ಮುಕುಂದ ಬಾರೋ. ಅಮ್ಮ ಬಾರೋ ರಂಗಮ್ಮ ಬಾರೋ ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ. ಅಣ್ಣ ಬಾರೋ ತಾವರೆಗಣ್ಣ ಬಾರೋ ಎನ್ನ ಚಿನ್ನ ಬಾರೋ ಶಿಶುರನ್ನ ಬಾರೋ. ಅಣ್ಣ ಬಾರೋ ತಾವರೆಗಣ್ಣ ಬಾರೋ ಎನ್ನ ಚಿನ್ನ ಬಾರೋ ಶಿಶುರನ್ನ ಬಾರೋ. ನಲಿದು ಬಾರೋ ಕರುಣಾ ಜಲಧಿ ಬಾರೋ ಆಡಿ ಬಳಲ್ದೆ ಬಾರೋ ಕರೆದರೊಲಿದು ಬಾರೋ. ನಲಿದು ಬಾರೋ ಕರುಣಾ ಜಲಧಿ ಬಾರೋ ಆಡಿ ಬಳಲ್ದೆ ಬಾರೋ ಕರೆದರೊಲಿದು ಬಾರೋ. ಅಮ್ಮ ಬಾರೋ ರಂಗಮ್ಮ ಬಾರೋ ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ. ಶ್ರೀಶ ಬಾರೋ ಹಸುಗುಸೆ ಬಾರೋ ಪರಿತೋಷ ಬಾರೋ ಪ್ರಸನ್ನ ವೆಂಕಟೇಶ ಬಾರೋ. ಶ್ರೀಶ ಬಾರೋ ಹಸುಗುಸೆ ಬಾರೋ ಪರಿತೋಷ ಬಾರೋ ಪ್ರಸನ್ನ ವೆಂಕಟೇಶ ಬಾರೋ. ಶ್ರೀಶ ಬಾರೋ ಹಸುಗುಸೆ ಬಾರೋ ಪರಿತೋಷ ಬಾರೋ ಪ್ರಸನ್ನ ವೆಂಕಟೇಶ ಬಾರೋ. ಶ್ರೀಶ ಬಾರೋ ಹಸುಗುಸೆ ಬಾರೋ ಪರಿತೋಷ ಬಾರೋ ಪ್ರಸನ್ನ ವೆಂಕಟೇಶ ಬಾರೋ. ಅಮ್ಮ ಬಾರೋ ರಂಗಮ್ಮ ಬಾರೋ ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ. ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ ಪುಟ್ಟ ತಮ್ಮ ಬಾರೋ ಮುದ್ದಿನುಮ್ಮ ತಾರೋ.
ಈ ಹಾಡನ್ನು ಹಾಡ್ತಾ ಇದ್ರೆ ಹಾಡ್ತಾನೇ ಇರಬೇಕು ಅನ್ಸತ್ತೆ. ಈಗ ನನ್ನ ಸರದಿ ಕಣ್ರಮ್ಮ. ನನಗೆ ಭಾವಗೀತೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ಪ್ರಕೃತಿ ಮೇಲೆ ರಚಿಸಿರೋ ಗೀತೆಗಳೆಂದರೆ ತುಂಬ ಇಷ್ಟ. ಈಗ ತಾನೇ ಚೈತ್ರ ಮಾಸ ಶುರುವಾಗಿದೆ. ಗಿಡ ಮರಗಳೆಲ್ಲ ಚಿಗುರೊಡೆದು ಕಂಗೊಳಿಸ್ತಾ ಇದೆ. ಇದಕ್ಕೆ ಸಂಬಂಧಿಸಿರೋ ಹಾಗೆ doctor N S Lakshminarayana Bhat ಅವರು ಒಂದು ಒಳ್ಳೆಯ ಕವನವನ್ನು ಬರೆದಿದ್ದಾರೆ. ಆ ಭಾವಗೀತೆಯನ್ನು ಹಾಡೋಣವಾ?
ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ವರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ. ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ವರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ. ತೂಗಿ ತೂಗಿ ಮರಗಳೇ, ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸಾಲು ಹಸಿರ ಮಾಲೆಯೇ ಜೀವರಸದ ಜಾಲೆಯೇ, ಸಾಲು ಹಸಿರ ಮಾಲೆಯೇ ಜೀವರಸದ ಜಾಲೆಯೇ, ಪ್ರೀತಿಯೆಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ, ತೂಗಿ ತೂಗಿ ಮರಗಳೇ. ಆಕಾಶಕ್ಕೆ ತುಡಿಯುವ ನೆಲದ ಆಳದ ಕನಸೇ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸೆ, ಆಕಾಶಕ್ಕೆ ತುಡಿಯುವ ನೆಲದ ಆಳದ ಕನಸೇ, ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸೆ, ಕಡಿದರೂ ಕರುಣೆಯ ತೋರಿ ಚಿಗುರಿದ ಗೆಲುವೆ, ಕಡಿದರೂ ಕರುಣೆಯ ತೋರಿ ಚಿಗುರಿದ ಗೆಲುವೆ, ಸತ್ಯ ತ್ಯಾಗ ಅಹಿಂಸೆಯೇ ಆತ್ಮವಾದ ನಿಲುವೆ, ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ವರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ತೂಗಿ ತೂಗಿ ಮರಗಳೇ.
ಈಗ ನಾನು ಹೇಳ್ತೀನಮ್ಮ, ನನಗೆ ಜಾನಪದ ಗೀತೆ ಅಂದರೆ ತುಂಬ ಇಷ್ಟ. ಜೊತೆಗೆ ಆ ಹಾಡುಗಳಿಗೆ ನೃತ್ಯ, ಕೋಲಾಟ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ ಹಾಡುಗಳು ಎಷ್ಟು ತಾಳಬದ್ಧವಾಗಿರುತ್ತೆ ಅಲ್ವಾ? ಈಗ ನಾವೆಲ್ಲರೂ ಸೇರಿ ಒಂದು ಜನಪದ ಗೀತೆಯನ್ನು ಹಾಡೋಣವಾ?
ಕಿನ್ನುಡಿ ಕಿರುಗೆಜ್ಜೆ ಕಿವಿಗೆ ನಾಗರ ಸುತ್ತು, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ತಂದನೋ ತಂದನ ನಿತಾನೋ ತಂದಾನನೋ, ಹೊಯ್ ತಂದನ ನಿತಾನೋ ತಂದಾನನೋ. ಕಿನ್ನುಡಿ ಕಿರುಗೆಜ್ಜೆ ಕಿವಿಗೆ ನಾಗರ ಸುತ್ತು, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ತಂದನೋ ತಂದನ ನಿತಾನೋ ತಂದಾನನೋ, ಹೊಯ್ ತಂದನ ನಿತಾನೋ ತಂದಾನನೋ. ಏಳುತ್ತಲೇ ಎದ್ದು ಯಾರ್ಯಾರ ನೆನೆದೇವು, ಏಳುತ್ತಲೇ ಎದ್ದು ಯಾರ್ಯಾರ ನೆನೆದೇವು, ಬಾಳೆಯ ಹಣ್ಣು ಪಣಿವಾರ, ಬಾಳೆಯ ಹಣ್ಣು ಪಣಿವಾರ, ಪಾಂಡವರು ಏರೋಗೋ ರಥವಾ ನೆನೆದೇವೆ, ಹೊಯ್ ಏರೋಗೋ ರಥವಾ ನೆನೆದೇವೆ. ಕಿನ್ನುಡಿ ಕಿರುಗೆಜ್ಜೆ ಕಿವಿಗೆ ನಾಗರ ಸುತ್ತು, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ತಂದನೋ ತಂದನಾನಿ ತಾನೋ ತಂದಾನನೋ, ಹೊಯ್ ತಂದನಾನಿ ತಾನೋ ತಂದಾನನೋ. ನೆಟ್ಟಂತ ಕೊಂಬೆ ಎರಡಾಗಿ ಹೆಚ್ಚಲಿ, ನೆಟ್ಟಂತ ಕೊಂಬೆ ಎರಡಾಗಿ ಹೆಚ್ಚಲಿ, ತೆಗೆಸಿದ ಬಾವಿ ಜಲವಿರಲಿ, ತೆಗೆಸಿದ ಬಾವಿ ಜಲವಿರಲಿ, ಕಟ್ಟಿದ ಕಪಿಲೆಯು ಹಾಲ ಕರೆಯಲಿ, ಧರ್ಮರು ಮೆಟ್ಟಿದ ಭೂಮಿ ಬೆಳೆಯಲಿ. ಕಿನ್ನುಡಿ ಕಿರುಗೆಜ್ಜೆ ಕಿವಿಗೆ ನಾಗರ ಸುತ್ತು, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ, ತಂದನೋ ತಂದನಾನಿ ತಾನೋ ತಂದಾನನೋ, ಹೊಯ್ ತಂದನಾನಿ ತಾನೋ ತಂದಾನನೋ, ತಂದನಾನಿ ತಾನೋ ತಂದಾನನೋ, ಹೊಯ್ ತಂದನಾನಿ ತಾನೋ ತಂದಾನನೋ.
ನಿಜ ಕಣೆ ನೀನು ಹೇಳಿದ್ದು, ಒಂದು ಸ್ಟೆಪ್ ಹಾಕೇ ಬಿಡೋಣ ಅನ್ನಿಸ್ತಾ ಇದೆ. ಈಗ ನನ್ನ ಸರದಿ. ನನಗೆ ವಚನಗಳು ಅಂದರೆ ತುಂಬ ಇಷ್ಟ. ವಚನಗಳು ಎಷ್ಟು ಅರ್ಥಪೂರ್ಣವಾಗಿರತ್ತೆ, ನೋಡೋಕ್ಕೆ ಚಿಕ್ಕದಾಗಿರತ್ತೆ, ಆದರೆ ದೊಡ್ಡ ಅರ್ಥ ಇರತ್ತೆ. ಈಗ ನಾವೆಲ್ಲ ಸೇರಿ ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ ಅಕ್ಕಮಹಾದೇವಿಯವರ ವಚನವನ್ನು ಹಾಡೋಣ್ವಾ?
ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ. ಅಕ್ಕಿ ಅಡಕಿ ತೆಂಗಿನಕಾಯಿ, ಅಕ್ಕಿ ಅಡಕಿ ತೆಂಗಿನಕಾಯಿ, ಕಂಡೇನವ್ವ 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 ಕಂಡೇನವ್ವ, ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ. ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನ, ಭಿಕ್ಷಕ್ಕೆ ಬಂದುದ ಕಂಡೇನವ್ವ, ಭಿಕ್ಷಕ್ಕೆ ಬಂದುದ ಕಂಡೇನವ್ವ, ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ. ಮಿಕ್ಕು ಮೀರಿ ಹೋವನ ಬೆಂಬೆತ್ತಿ ಕೈ ಪಿಡಿದನೆ, ಮಿಕು ಮೀರಿ ಹೋವನ ಬೆಂಬೆತ್ತಿ ಕೈ ಪಿಡಿದನೆ, ಮಿಕು ಮೀರಿ ಹೋವನ ಬೆಂಬೆತ್ತಿ ಕೈ ಪಿಡಿದನೆ. ಚೆನ್ನಮಲ್ಲಿಕಾರ್ಜುನನ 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 ಕಂಡು ಕಣ್ತೆರೆದೆ ನವ್ವ, ಕಂಡು ಕಣ್ತೆರೆದೆ ನವ್ವ, ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ.
ಎಲ್ಲರೂ ಇಷ್ಟದ ಹಾಡುಗಳನ್ನು ಹಾಡಿದ್ದಾಯ್ತಾ? ಈಗ ನನಗೆ ಯಾವ ಹಾಡು ಇಷ್ಟ ಅಂತ ಹೇಳಲಾ? ನನಗೆ ದೇಶಭಕ್ತಿ ಗೀತೆ ಅಂದರೆ ಬಹಳ ಇಷ್ಟ. ನನ್ನ ದೇಶ, ಸಂಸ್ಕೃತಿ ಅಂತ ಹೇಳ್ತಾ ಇದ್ದ ಹಾಗೆ ಮೈ ರೋಮಾಂಚನ ಆಗತ್ತೆ. ಅದರಲ್ಲೂ ನಮ್ಮ ದೇಶದ ವರ್ಣನೆ ಇರೋ ಹಾಡುಗಳೆಂದರೆ ಬಹಳ ಇಷ್ಟ. ಈಗ ನಾವೆಲ್ಲ ಸೇರಿ ಕವಿ ಚೌಡಪ್ಪ ರೆಡ್ಡಿಯವರು ರಚಿಸಿರೋ ದೇಶಭಕ್ತಿ ಗೀತೆಯನ್ನು ಹಾಡೋಣ್ವಾ?
ಧರ್ಮಭೂಮಿ ಭಾರತ ಸಾರುತಿಹುದು ಜನಹಿತ, ವಿಶ್ವಶಾಂತಿಗಾಗಿ ದುಡಿವ ಸಕಲರಿಂಗೆ ಸ್ವಾಗತ. ಧರ್ಮಭೂಮಿ ಭಾರತ. ತ್ಯಾಗ ನೀತಿ ನ್ಯಾಯ ಶಾಂತಿ ತಾಣ ಪುಣ್ಯ ಭಾರತ, ಯೋಗ ಬಿಂದು ಜ್ಞಾನ ಸಿಂಧು ಜಂಬುದ್ವೀಪ ಭಾರತ, ಧರ್ಮಭೂಮಿ ಭಾರತ. ಧೈರ್ಯ ಶೌರ್ಯ ಸಾಹಸದ ವೀರಭೂಮಿ ಭಾರತ, ಸರ್ವಧರ್ಮ ಸಮನ್ವಯದ ಭಾಗ್ಯಭೂಮಿ ಭಾರತ, ಧರ್ಮಭೂಮಿ ಭಾರತ. ಸಾರುತಿಹುದು ಜನಹಿತ, ವಿಶ್ವಶಾಂತಿಗಾಗಿ ದುಡಿವ ಸಕಲರಿಂಗೆ ಸ್ವಾಗತ. ಧರ್ಮಭೂಮಿ ಭಾರತ, ಧರ್ಮಭೂಮಿ ಭಾರತ, ಧರ್ಮಭೂಮಿ ಭಾರತ.
ಅಬ್ಬಾ, ಎಷ್ಟೊಂದು ಹಾಡುಗಳನ್ನ ಹಾಡಿದ್ವಿ ಅಲ್ವಾ? ಸಮಯ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಹಾಗೆಯೇ ನಮ್ಮ ರಜೆಯ ಸಮಯವನ್ನು ವ್ಯರ್ಥ ಮಾಡಲಿಲ್ಲ. ಹ್ಮ್ ಹಾಡಿ ಹಾಡಿ ಗಂಟ್ಲೆಲ್ಲ ಒಣಗೋಯ್ತು. ಬನ್ನಿ, ಅಮ್ಮ ಪಾನಕ ಮಜ್ಜಿಗೆ ಎಲ್ಲ ಮಾಡಿದ್ದಾರೆ. ಯಾರಿಗೆ ಏನ್ ಬೇಕೋ ಕುಡಿಯೋಣ.
ಕೇಳಿದ್ರ ಮಕ್ಕಳೇ, ರಜೆಯ ಮಜಾ ಕಾರ್ಯಕ್ರಮ. ನಮ್ಮ Kala Chavadi ಮಕ್ಕಳು ತಮ್ಮ ಬೇಸಿಗೆ ರಜೆಯನ್ನು ಎಷ್ಟು ಅರ್ಥಪೂರ್ಣವಾಗಿ ಕಳೆದಿದ್ದಾರೆ ಅಲ್ವಾ? ನೀವು ಇದೇ ರೀತಿ ಒಬ್ಬರಿಗೆ ಗೊತ್ತಿರೋದನ್ನು ಇನ್ನೊಬ್ರಿಗೆ ಹೇಳ್ಕೊಡ್ತಾ ಜ್ಞಾನ ಸಂಪಾದನೆ ಮಾಡಬಹುದಲ್ವಾ? ಇವತ್ತಿನ ಈ ಹಕ್ಕಿ ಬಳಗ ಕಾರ್ಯಕ್ರಮವನ್ನು Kala Chavadi ಯ ಬಾಲೆಯರು ನಡೆಸ್ಕೊಟ್ರು. ಯಾರೆಲ್ಲ ಭಾಗವಹಿಸಿದ್ರು ಅಂದರೆ Sannidhi B, Aikya Kulkarni, Sanvi S Jois, Sanvi M Kumar, Smriti Srikanth Kandi ಮತ್ತು ಸುರಭಿ ಎಂ ರಾವ್. ಕಾರ್ಯಕ್ರಮ ನಿರ್ದೇಶನ ಬಿ ಬದ್ರಿನಾಥ್ ಮತ್ತು ನಿರೂಪಣೆ ನಾನು ಚಂದ್ರಿಕಾ ಬದ್ರಿನಾಥ್.